ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನಾನಿವತ್ತು ನಿಮ್ಮ ಜೊತೆ ಏನಪ್ಪ ಶೇರ್ ಮಾಡ್ತಿದ್ದೀನಿ ಅಂತಂದರೆ, ಇವ ಸರ್ಕಾರದಿಂದ ಉಚಿತವಾಗಿ ಹೆಂಗಸರಿಗೆ, ಅಂದರೆ ಗೃಹಲಕ್ಷ್ಮಿಯರು ಏನಿದ್ದಾರೆ ಅವರಿಗೆ ಒಂದು ಹೊಲಿಗೆ ಯಂತ್ರವನ್ನು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಹೊಲಿಗೆ ಯಂತ್ರ ಅಂದರೆ ಅವರೇ ಹೊಲಿಗೆ ಯಂತ್ರವನ್ನು ಕೊಡಲ್ಲ, ಅಕೌಂಟಿಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಹಾಕ್ತಾರೆ. ಆ ಅಮೌಂಟನ್ನು ನೀವು ಮಿಷಿನ್ ತೊಗೊಂಡು ಅವರು ವಿಸಿಟಿಗೆ ಬಂದಾಗ ತೋರಿಸ್ಬೇಕಾಗತ್ತೆ, ಸರಿನಾ? ಸೊ ಈ ವಿಚಾರದ ಬಗ್ಗೆ ನಾನು ನಿಮಗೆ ಪೂರ್ತಿ ಮಾಹಿತಿಯನ್ನು ಕೊಡ್ತೀನಿ. ಸೊ ಹಾಗಾಗಿ ನೀವೇನು ಮಾಡಬೇಕು, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೆ ವಿಡಿಯೋ ಅರ್ಜಿ ಹಾಕೋದು ಹೇಗೆ, ಮತ್ತು ಯಾರ್ಯಾರು ಅರ್ಜಿ ಹಾಕಬೇಕು, ಯಾರ್ಯಾರು ಅರ್ಜಿ ಹಾಕಬಾರ್ದು, ಮತ್ತು ಯಾವ ವೆಬ್ಸೈಟಲ್ಲಿ ಅರ್ಜಿ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಬನ್ನಿ ನೋಡೋಣ ವಿಡಿಯೋನ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನೀವೇನು ಮಾಡಬೇಕು ಅಂತಂದರೆ ವಿಡಿಯೋನ ಪೂರ್ತಿ ವಾಚ್ ಮಾಡಿ, ಹಾಗಾದರೆ ನಿಮಗೆ ಮಾಹಿತಿ ಪೂರ್ತಿ ತಿಳಿಯುತ್ತೆ. ಹೊಸದಾಗಿ ಯಾರಾದ್ರು ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅನ್ನೋದನ್ನ ಎನೇಬಲ್ ಮಾಡಿಕೊಂಡ್ರೆ ನನ್ನ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ. ಅರ್ಥ ಆಗ್ತಿದೆಯಾ? ಸೊ ಹಿಂಗೆ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಜಾಸ್ತಿ ಡ್ರ್ಯಾಗ್ ಮಾಡಲ್ಲ, ಓಕೆನಾ? ಸೊ ಲೇಡೀಸ್ಗೆ ನಮ್ಮ ಸರ್ಕಾರದಿಂದ ತುಂಬ ಬೆನಿಫಿಟ್ಸ್ ಬರ್ತಾಯಿದೆ, ನಿಮಗೂ ಗೊತ್ತು. ಗೃಹಲಕ್ಷ್ಮಿ ಆಗಿರ್ಬೋದು, ಲೈಕ್ ಮನೆಗೆ ಗೃಹ ಜ್ಯೋತಿ ಆಗಿರ್ಬೋದು, ಇದೆಲ್ಲ ಬರ್ತಿದೆ. ಸೊ ಹಾಗಾಗಿ ಸೊ ಅದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ ಹೊಲಿಗೆ ಯಂತ್ರವನ್ನು ಕೊಡ್ತಾಯಿದ್ದಾರೆ. ಸೊ ಹೊಲಿಗೆ ಯಂತ್ರ ಮಾತ್ರ ಅಲ್ಲ, ಇದ್ರ ಹೆಸರು ಬಂದು ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ. ಅರ್ಥ ಆಗ್ತಿದೆಯಾ? ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ. ಇದರಲ್ಲಿ ಹೊಲಿಗೆ ಯಂತ್ರ ಮಾತ್ರ ಅಲ್ಲ, ಪ್ರತಿಯೊಂದು ಕುಶಲಕರ್ಮಿ ಆಗಿರ್ಬೋದು, ಕ್ಷೌರಿಕ ಆಗಿರ್ಬೋದು, ಲೈಕ್ ದರ್ಜಿ ಆಗಿರ್ಬೋದು. ದರ್ಜಿ ಮೀನ್ಸ್ ಟೈಲರ್, ಟೈಲರ್ ಕೊಡ್ತಾ ಇದ್ದಾರೆ ಇವಾಗ ಗರ್ಲ್ಸ್ಗೆ, ಲೇಡೀಸ್ಗೆ. ಆ ಥರ ಕುಶಲಕರ್ಮಿಗಾಗಿರ್ಬೋದು, ಅವರ ಸಲಕರಣೆ ಆಗಿರ್ಬೋದು, ಮರ ಕೆಲಸದವ್ರಿಗೆ ಮರ ಕೆಲಸದ್ದು ಐಟಮ್ಸ್ ಆಗಿರ್ಬೋದು, ಮಷೀನ್ಸು, ಗರಗಸೆ ಲೈಕ್ ಆ ಥರ ಎಲ್ಲ ಇರುತ್ತೆ, ಆ ಥರ ಮಷೀನ್ಸ್ ಆಗಿರ್ಬೋದು. ಈ ಥರ ಪ್ರತಿಯೊಂದು ಬಿಸ್ನೆಸ್ಗೂ ಒಂದಷ್ಟು ಸಲಕರಣೆಗಳನ್ನ ಫ್ರೀ ಕೊಡ್ತಿದ್ರು, ಮತ್ತು ಜೊತೆಗೆ ಲೋನ್ಗಳನ್ನೂ ಕೂಡ ಕೊಡ್ತಾಯಿದ್ರು. ಸೊ ಅದೇ ಸ್ಕೀಮಲ್ಲಿ ಈ ಸಲ ಏನಪ್ಪ ಮಾಡಿದ್ದಾರೆ ಅಂತಂದರೆ ಹೊಲಿಗೆ ಯಂತ್ರವನ್ನು ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಅರ್ಥ ಆಗ್ತಿದೆಯಾ? ನಮ್ಮ ಲೇಡೀಸ್ಗಳಿಗೆ ಹೊಲಿಗೆ ಯಂತ್ರವನ್ನು ಕೊಡ್ತಾಯಿದ್ದಾರೆ. ಸೊ ಯಾರ್ಯಾರು ಕೊಡ್ತಿದ್ದಾರೆ, ಯಾರ್ಯಾರು ಅರ್ಜಿ ಸಲ್ಲಿಸ್ಬೋದಪ್ಪ ಅಂತಂದರೆ, ಫಸ್ಟ್ ಆಫ್ ಆಲು ಆ ಲೇಡೀಸು ಒಂದು ಎರಡು ವರ್ಷ ಮೂರು ವರ್ಷನಾದರೂ ಟೈಲರಿಂಗ್ ಕಲ್ತಿರ್ತಾರೆ. ನಮ್ಮ ಮನೇಲಿರೋ ಗೃಹಿಣಿಗಳು ಇಲ್ಲ ನಮಗೆ ಬೇಕು ಅಂತ ಅಂದರೆ ಅವ್ರ ಮುಂದೆ ಅವ್ರಿಗೆ ಗೊತ್ತಿರುತ್ತಲ್ವ ಅವ್ರಿಗೆ ಹೊಲಿತಾರೋ ಇಲ್ವಾ ಅಂತ ಅವ್ರಿಗೆ. ಯಾಕಂತಂದರೆ ಅದು ಒಂದು ಮೇಯ್ನಾಗಿ ಬೇಕಾಗಿರೋದು ಪ್ರಮಾಣ ಪತ್ರ ಅಂತ ಹೇಳ್ತೀವಿ. ಗ್ರಾಮ ಲೆಕ್ಕ ಲೆಕ್ಕಾಧಿಕಾರಿ ಅಂತ ಇರ್ತಾರಲ್ಲ, ವಿ ಎ, ಅವ್ರ ಹತ್ರ ಅಥವಾ ಸಿಟಿಲಿದ್ದರೆ ತಹಶೀಲ್ದಾರ್ ಹತ್ರ ಅವ್ರ ಹತ್ರ ಸೈನ್ ಬೇಕಾಗುತ್ತೆ. ಈ ಸೈನ್ ಬೇಕಾದಾಗ ಅವರು ಸೈನ್ ಮಾಡಿಕೊಡ್ತಾರೆ ಅಂತಂದರೆ ಸುಮ್ಮ ಸುಮ್ಮನೆ ಮಾಡಲ್ಲ, ಯಾವ್ದಾದ್ರು ಸರ್ಟಿಫಿಕೇಟ್ ಕೇಳ್ತಾರೆ. ಲೈಕ್ ಅವರು ಇಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಸೊ ಇದು ಬೇಕು, ಈ ಪ್ರಮಾಣ ಪತ್ರ ಬೇಕು ಅಂತಂದರೆ ನೀವು ಟೈಲರಿಂಗ್ ಕಲ್ತಿರಬೇಕು, ಆಯಿತಾ? ಸುಮ್ಮ ಸುಮ್ಮನೆ ನಂಗೆ ಏನು ಗೊತ್ತಿಲ್ಲ, ನಾವು ಹೊಸ ಕಲ್ತ್ಕೋತಾ ಇದ್ದೀನಿ, ನಮ್ಗೆ ಬೇಕು ಅಂತಂದರೆ ಯಾರು ಕೊಡೋದಿಲ್ಲ. ಸೊ ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ, ಇದು ಒಂದು ಸ್ವಲ್ಪ ಪ್ರಮಾಣ ಪತ್ರ ಮೇಯ್ನಾಗಿ ಬೇಕು. ಅರ್ಥ ಆಗ್ತಿದೆಯಾ? ಯಾರ್ಯಾರು ಟೈಲರಿಂಗ್ ಕಲ್ತಿದ್ದೀರಾ ಅವರು ಒಂದು ಪ್ರಮಾಣ ಪತ್ರವನ್ನು ರೆಡಿ ಮಾಡ್ಕೋಬೇಕು, ಆ ನಿಮ್ಮ ಗ್ರಾಮದಲ್ಲಿರುವಂತಹ ಅಧಿಕಾರಿಗಳ ಹತ್ರ ಸೈನ್ ಹಾಕ್ಸ್ಕೊಂಡು. ಅರ್ಥ ಆಗ್ತಿದೆಯಾ? ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಮತ್ತು ನೀವು ಯಾರು ಅರ್ಜಿ ಹಾಕ್ತಿದ್ದೀರಾ ಅವರ ಮೊಬೈಲ್ ನಂಬರಂತೂ ಖಂಡಿತವಾಗ್ಲೂ ಬೇಕು, ಓಕೆನಾ? ಅರ್ಥ ಆಗ್ತಿದೆಯಾ? ನೀವು ಮತ್ತು ನಿಮ್ಮ ration card, mobile number, photo photo ಬೇಕಾ ಬೇಕಾದರೆ ಬೇಕು, ಇಲ್ಲಾಂದರೆ ಬೇಡ, ಅಂದರೆ ಆಪ್ಷನಲ್ ಅದು, ಓಕೆನಾ? ಫಸ್ಟು ಪ್ರಮಾಣ ಪತ್ರ ಬೇಕು, ಜೊತೆಗೆ ರೇಷನ್ ಕಾರ್ಡ್ ಬೇಕು, ಆಧಾರ್ ಕಾರ್ಡ್ ಬೇಕು, ನಿಮ್ಮ ಮೊಬೈಲ್ ನಂಬರ್ ಬೇಕು. ಅರ್ಥ ಆಗ್ತಿದೆಯಾ? ಇಷ್ಟು ಬೇಕು. ಫಸ್ಟ್ ಆಫ್ ಆಲ್ ನೀವು ಭಾರತೀಯರಾಗಿರಬೇಕು. ಭಾರತೀಯದಲ್ಲಿ ನಮ್ಮ ಭಾರತದಲ್ಲಿ ಕಾಮ್ ಕಾಯಮಾಗಿ ಇರಬೇಕು. ಅರ್ಥ ಆಗ್ತಿದೆಯಾ? ಇಷ್ಟು ಜನ ನೀವು ಇಷ್ಟು ಜನನೂ ಅರ್ಜಿ ಹಾಕ್ಬೋದು. ನೀವೆಲ್ಲ ಯಾರೆಲ್ಲ ಈ ಒಂದು ನಾನು ಈ ಒಂದು ಡಾಕ್ಯುಮೆಂಟ್ಸನ್ನು ಹೊಂದಿರ್ತೀರ ಅವರು. ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಇನ್ಕಮು ಮತ್ತು ಕ್ಯಾಸ್ಟ್, ಜಾತಿ ಆದಾಯ ಪ್ರಮಾಣ ಪತ್ರ ಅಂತ ಹೇಳ್ತೀವಿ, ಅದು ಬೇಕು. ಓಕೆನಾ? ಇಷ್ಟು ಇದ್ದರೆ ನೀವು ಅರ್ಜಿ ಹಾಕೋಕ್ಕೆ ಅರ್ಹರು ಅಂತ ಅರ್ಥ. ಅರ್ಥ ಆಗ್ತಿದೆಯಾ? ಏನೇನು ಹೇಳಿದೆ ನಾನು? ಫಸ್ಟು ಪ್ರಮಾಣ ಪತ್ರ ಬೇಕು, ನಮ್ಮ ಅಧಿಕಾರಿಗಳಿಂದ ಹಾಕ್ಸ್ಕೊಂಡಿರೋಂಥದ್ದು. ಜೊತೆಗೆ Aadhaar card, ration card, mobile number, ಅರ್ಜಿ ಹಾಕ್ತಾರಲ್ಲ ಅವ್ರ ಮೊಬೈಲ್ ನಂಬರು. ಓಕೆನಾ? ಮೊಬೈಲ್ ನಂಬರ್ ಆದಮೇಲೆ ಜಾತಿ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ ಎರಡು ಬೇಕು. ಅದಾದಮೇಲೆ ನೀವು ಅರ್ಜಿಯನ್ನು ಹಾಕ್ಬೋದು. ಅರ್ಜಿ ಯಾರ್ಯಾರು ಹಾಕಬಾರ್ದು ಅಂತಂದರೆ, ಯಾರಿಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇರ್ತೀರಲ್ಲ ನೋಡಿ, ಗೌರ್ಮೆಂಟ್ ಸಂಬಳ ಇರುತ್ತೆ ಹೆಂಡ್ತಿಗೋ ಗಂಡಂಗೋ, ಅವ್ರು ಇನ್ಕಮ್ ಟ್ಯಾಕ್ಸ್ ಕಟ್ತಿರ್ತಾರೆ. ನೀವು ಅಪ್ಲೈ ಮಾಡಿಬಿಟ್ಟು ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ಆಸೆ ಜಾಸ್ತಿ ಇರುತ್ತೆ ಬೇಕು ಅಂತ. ಸೊ ಹಾಗಾಗಿ ಅದಕ್ಕೆ ಹೇಳ್ತಿದ್ದೀನಿ, ಇನ್ಕಮ್ ಟ್ಯಾಕ್ಸ್ ಯಾರು ಕಟ್ತಾ ಇದ್ದೀರಾ ಅವ್ರು ಖಂಡಿತವಾಗ್ಲೂ ಈ ಒಂದು ಬೆನಿಫಿಟ್ಗೆ ಅಪ್ಲೈ ಮಾಡಬೇಡಿ, ಇದು ಬರಲ್ಲ. ಓಕೆನಾ? ಇನ್ಕಮ್ ಟ್ಯಾಕ್ಸ್ ಇರೋರಿಗೆ ಬರೋದಿಲ್ಲ. ಸೊ ಇದನ್ನು ಹೆಂಗೆ ಕೊಡ್ತಾರಪ್ಪ ಅಮೌಂಟು ಅಂತಂದರೆ, ನಾವು ಅರ್ಜಿ ಅಪ್ಲೈ ಮಾಡ್ತೀವಿ, ಈಗ ಇಷ್ಟು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿ ಒಂದು ಪಿ ಎಮ್ ವಿಶ್ವಕರ್ಮ ಯೋಜನೆ ಅಂತ ಒಂದು ವೆಬ್ಸೈಟ್ ಇರುತ್ತೆ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಾವು ಅಪ್ಲೈ ಮಾಡ್ತೀವಿ. ಅಪ್ಲೈ ಮಾಡಿದಾಗ ನಮ್ಮ ಅಕೌಂಟಿಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಬರುತ್ತೆ. ಅಮೌಂಟ್ ಬಂದಾದಮೇಲೆ ಅವ್ರು ವಿಸಿಟಿಗೂ ಬರ್ತಾರೆ. ಅರ್ಥ ಆಗ್ತಿದೆಯಾ? ವಿಸಿಟ್ಗೂ ಬಂದು ಚೆಕ್ ಮಾಡಿ ನೀವೇನಾದರೂ ಜೆನ್ಯೂನ್ ಆಗಿಲ್ಲ ಅಂತಂದರೆ ಕರ್ನಾಟಕ ಅದಕ್ಕೆ ಆದಂಥ ಒಂದು ಕ್ರಮವನ್ನು ಕೈಗೊಳ್ಳುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ಯಾರು ಫೇಕ್ ಮಾಡಬೇಡಿ. ಅರ್ಥ ಆಗ್ತಿದೆ? ದುಡ್ಡು ತೊಗೊಂಡು ಯೂಸ್ ಮಾಡ್ಕೊಬಿಡೋದು, ಆ ಮಷಿನ್ ತೊಗೊಳಂಗಿಲ್ಲ, ಈ ಥರ ಎಲ್ಲ ಮಾಡಿದ್ರೆ ಕರ್ನಾ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಖಂಡಿತವಾಗ್ಲೂ ನಿಮಗೆ ಕ್ರಮವನ್ನು ಕೈಕಲ್ ತಗೊಳ್ತಿದ್ದಾರೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೂ ಮೋಸವನ್ನು ಮಾಡಬೇಡಿ, ಆಲ್ಮೋಸ್ಟ್ ಜೆನ್ಯೂನ್ ಆಗಿರಿ. ಅರ್ಥ ಆಗ್ತಿದೆಯಾ? ಜೆನ್ಯೂನ್ ಆಗಿದ್ದರೆ ನಿಮ್ಗೆ ಒಳ್ಳೇದು, ನಿಮಗೆ ಫ್ರೀಯಾಗಿ ಮೆಷಿನ್ ಸಿಕ್ಕಿರುತ್ತೆ, ಹೌದಲ್ವಾ? ಸೊ ಹಾಗಾಗಿ ನೆಕ್ಸ್ಟು ಇದಷ್ಟೇ ಅಲ್ದಿರ ಇದರಲ್ಲಿ ಮೂರು ಲಕ್ಷ ಲೋನು ಕೂಡ ಸಿಗುತ್ತೆ. ನೀವೇನಾದ್ರು ಇದರಲ್ಲಿ ಬಿಸ್ನೆಸ್ ಮಾಡ್ತೀವಿ ಅಂತ ಅಂದರೆ ಬಿಸ್ನೆಸ್ ಲೋನ್ ಕೂಡ ಇದರಲ್ಲಿ ಕೊಡ್ತಾರೆ. ಹದಿನೈದು ಸಾವಿರ ಏನು ಮೆಷಿನ್ ಕೊಟ್ಟಿರ್ತಾರೆ ಅದು ಉಚಿತವಾಗಿರುತ್ತೆ, ಅದನ್ನು ಯಾವುದೋ ಕಟ್ಟಕ್ಕೆ ಅದು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಅದರ್ವೈಸ್ ನೀವು ಲೋನ್ ಏನಾದರೂ ಬೇಕು, ನಿಮಗೆ ಸಾಲ ಬೇಕು ಅಂತ ಅಂದರೆ ಮೂರು ಲಕ್ಷ ತನಕನೂ ಸಾಲ ಕೊಡ್ತಾರೆ. ಸೊ ಅದನ್ನು ತಗೊಂಡು ನೀವು ಬಿಸ್ನೆಸ್ಸನ್ನು ಇಂಪ್ರೂವ್ಮೆಂಟ್ ಮಾಡ್ಕೋಬೋದು. ಅದನ್ನು ಹಂತ ಹಂತವಾಗಿ ಇ ಎಮ್ ಐ ರೂಪ ಕಟ್ಕೊಂಡು ನೀವು ಸಾಲವನ್ನು ತೀರಿಸ್ಕೋಬೋದು. ಅರ್ಥ ಆಗ್ತಿದೆಯಾ? ಸೊ ಇವತ್ತು ಕೊಟ್ಟಂಥ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಐಕ ಐಕನ್ನ ಸೆಲೆಕ್ಟ್ ಮಾಡಿಕೊಂಡು ಆಲ್ ಅಂತ ಮಾಡಿದ್ರೆ, ಯಾರು ಹೊಸಬ್ರಿದ್ರೆ ಹೇಳ್ತಾ ಇರೋದು, ಅವ್ರಿಗೆ ನನ್ನ ವಿಡಿಯೋ ಫಸ್ಟು ನೋಟಿಫಿಕೇಷನ್ ನಿಮಗೆ ಬಂದಿರುತ್ತೆ. ಸೊ ಹಾಗಾಗಿ ಹೇಳ್ತಿದ್ದೀನಿ, ವಿಡಿಯೋನ ಆಲ್ಮೋಸ್ಟು ಪೂರ್ತಿ ವಾಚ್ ಮಾಡಿ, ನನಗೂ ಹೆಲ್ಪ್ ಆಗುತ್ತೆ, ನಿಮಗೊಂದು ಮಾಹಿತಿ ಕೊಟ್ಟಂಥ ಒಂದು ಖುಷಿ ಕೂಡ ಖುಷಿ ಕೂಡ ಇರುತ್ತೆ, ಜೊತೆಗೆ ನಿಮಗೊಂದು ಮಾಹಿತಿ ತಿಳಿದಂಥ ಒಂದು ತೃಪ್ತಿ ಕೂಡ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೊಂದು ಸಲ ಸಿಗ್ತೀನಿ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ಬಾಯ್.